ಹೀಗಾಗಿ ಶಾಸಕರು ಮಾತಾಡಲಿಲ್ಲ, ನಮ್ಮ ಹೋರಾಟಕ್ಕೂ ಸರ್ಕಾರ ಸ್ಪಂದನೆ ಸಿಗದೇ ಇದ್ದಾಗ ಅನಿವಾರ್ಯವಾಗಿ ವಕೀಲರ ಮೂಲಕ ಪ್ರಯತ್ನ ಮಾಡೋಣ ತಿಳ್ಕೊಂಡು ಇದೇ ಬೆಳಗಾವಿಯಲ್ಲಿ ರಾಜ್ಯ ಮಟ್ಟದ ವಕೀಲರ ಸಮಾವೇಶ ಮಾಡಿ ಸರ್ಕಾರಕ್ಕೆ ಒತ್ತಡ ಹಾಕಿದಾಗ, ಮುಖ್ಯಮಂತ್ರಿ ನಮ್ಮನ್ನು ಮಾತುಕತೆ ಕರೆದಾಗ, ಮುಖ್ಯಮಂತ್ರಿಗಳ ಮಾತುಕತೆಯಲ್ಲಿ ಸುಮಾರು ಸುದೀರ್ಘ 2 ತಾಸಿನ ಮಾತುಕತೆಯೊಳಗೆ 2A ಮೀಸಲಾತಿ ಬಗ್ಗೆ ಇಷ್ಟು ದಿನದೊಳಗೆ ಮಾಡಿಕೊಡ್ತೀವಿ ಅಂತ ಭರವಸೆ ಕೊಡ್ರಿ ಅಂದ್ರೆ ಭರವಸೆ ಕೊಡಲಿಲ್ಲ. ಹಿಂದಿನ ಸರ್ಕಾರ 2D ಮೀಸಲಾತಿಯನ್ನ ಅನುಷ್ಠಾನ ಕೊಡ್ರಿ ಅಂದ್ರು ಅದನ್ನು ಸಹ ಭರವಸೆ ಕೊಡಲಿಲ್ಲ. ಕೊನೆ ಪಕ್ಷ ಸೆಂಟ್ರಲ್ OBCಗೆ ಯಾವುದೇ ಕಾನೂನು ಅಡೆತಡೆ ಇಲ್ಲದೇ ಕೇಂದ್ರ OBC ಮೀಸಲಾತಿಗೆ ಎಲ್ಲ ಲಿಂಗಾಯತ ಒಳಪಂಗಡಗಳಲ್ಲಿ ಶಿಫಾರಸ್ ಮಾಡ್ರಿ ಅಂತಂದ್ರು, ಅದಕ್ಕೂ ಸಮಯ ನಿಗದಿ ಮಾಡಲಿಲ್ಲ. ಹೀಗಾಗಿ ನಮಗೆಲ್ಲ ಮನಸ್ಸಿಗೆ ಬೇಜಾರಾಯಿತು. ಇನ್ನು ನಾವು ಹೋರಾಟವನ್ನು ಉಗ್ರ ಮಾಡಲೇಬೇಕು. ಹೆಂಗೋ ಬೆಳಗಾವಿ ಅಧಿವೇಶನ ಶುರುವಾಗುತ್ತೆ. ಅಧಿವೇಶನದಲ್ಲಿ ಎಲ್ಲ ಲಕ್ಷಾಂತರ ಪಂಚಮಸಾಲಿಗಳು ಸುಮಾರು 10,000ಕ್ಕಿಂತ ಹೆಚ್ಚು ವಕೀಲರ ಮುಂದಾಳತ್ವದಲ್ಲಿ 5,000ಕ್ಕಿಂತ ಹೆಚ್ಚು ರೈತರ ಟ್ರ್ಯಾಕ್ಟರ್ ರ್ಯಾಲಿ ಮೂಲಕವಾಗಿ ನಮ್ಮ ಹಕ್ಕನ್ನು ನಾವು ಕೇಳೋಣ. ಸರ್ಕಾರ ಮಾಡಿರ್ತಕ್ಕಂಥ ನಿರ್ಲಕ್ಷ್ಯ, ಸರ್ಕಾರ ಮಾಡಿರ್ತಕ್ಕಂಥ ಅಸಡ್ಡೆ ಇದೆಲ್ಲವನ್ನು ಅಂದ್ಕೊಂಡು ನಮ್ಮ ಹಕ್ಕನ್ನು ಕೇಳೋ ದೃಷ್ಟಿಗೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡೋಣ ತಿಳ್ಕೊಂಡು ಡಿಸೆಂಬರ್ 10ನೇ ತಾರೀಕು ಮಂಗಳವಾರ ದಿವಸ ಬೆಳಗ್ಗೆ 10 ಗಂಟೆಗೆ ನಾವು ಇಡೀ ರಾಜ್ಯಾದ್ಯಂತ ಪಂಚಮಸಾಲಿಗಳು, ಮಲೆಗೌಡರು, ದೀಕ್ಷಾ ಲಿಂಗಾಯತು, ಗೌಡ ಲಿಂಗಾಯತು ಎಲ್ಲರೂ ಕೂಡಿಕೊಂಡು ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದ್ರ ಮೂಲಕವಾಗಿ ನಮ್ಮ ಹಕ್ಕನ್ನೇ ಕೇಳುವಂತಹ ನಮ್ಮ ಹೋರಾಟದ ಕಿಚ್ಚನ್ನು ಹೆಚ್ಚು ಮಾಡಿ ಸರ್ಕಾರಕ್ಕೆ ನಮ್ಮ ಹಕ್ಕನ್ನು ಮಂಡಿಸುವಂಥ ಹೋರಾಟಕ್ಕೆ ಈಗಾಗಲೇ ರಾಜ್ಯಾದ್ಯಂತ ಕರೆ ಕೊಡಲಾಗಿದೆ. ರಾಜ್ಯಾದ್ಯಂತ ಜನರ ಸ್ವಯಂ ಸ್ಫೂರ್ತಿಯಿಂದ ಈ ಹೋರಾಟಕ್ಕೆ ಇವತ್ತು ಬರಲಿಕ್ಕೆ ಸನ್ನದ್ಧರಾಗಿದ್ದಾರೆ. ಇದರ ನಡುವೆ ಸರ್ಕಾರ ನಮ್ಮ ಸಮಾಜ ಜೊತೆಯಲ್ಲಿ ಮುಕ್ತವಾಗಿರ್ತಕ್ಕಂಥ ಹೋರಾಟಕ್ಕೆ ಮುಕ್ತವಾಗಿರ್ತಕ್ಕಂಥ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಹೋರಾಟವನ್ನು ಈಗ ಮಾಡ್ತಾ ಇಲ್ಲ. ಯಾವಾಗ ಸುವರ್ಣ ವಿಧಾನಸೌಧ ಸ್ಥಾಪನೆ ಆಯಿತು ಅವಾಗಿಂದ ಹೋರಾಟ ಮಾಡ್ತಾ ಬಂದೆ. 2012ನೇ ಇಸ್ವಿ ಡಿಸೆಂಬರ್ 7ನೇ ತಾರೀಕು ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದಾಗೂ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದ್ವಿ. ಅವಾಗ ಸಚಿವರು ಸಿ.ಸಿ. ಪಾಟೀಲ್ ಇದ್ರು, ನಿರಾಣಿ ಅವರಿದ್ರು, ನಿರಾಣಿ ಕಡಾಡಿ ಅವರು ಮುಂದಾಳತ್ವ ವಹಿಸ್ಕೊಂಡಿದ್ರು. ಆ ಸಂದರ್ಭ ಎಂ.ಬಿ. ಪಾಟೀಲ್ ಇದ್ರು. ಅದಾದ ನಂತರ ಯಡಿಯೂರಪ್ಪರು ಮುಖ್ಯಮಂತ್ರಿ ಇದ್ದಾಗೂ ಸಹ ಸುವರ್ಣ ವಿಧಾನಸೌಧ ಮುಂಭಾಗದಲ್ಲಿ ರಾಜ್ಯ ಮಟ್ಟದ ಉಪವಾಸ ಸತ್ಯಾಗ್ರಹ ಕೈಗೊಂಡಿರ್ತಕ್ಕಂಥದ್ದು ನಿಮ್ಮ ಎದುರು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದಾದ ನಂತರ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗೂ ಸುಮಾರು 20 ಲಕ್ಷ ಮಂದಿ ಕೂಡಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ಹೋರಾಟ ಮಾಡಿದ್ದು ತಮ್ಮ ಎದುರಿಗೆ ತರಲಿಕ್ಕೆ ಇಚ್ಛೆ ಪಡ್ತೀನಿ. ಅದೇ ಪ್ರಕಾರವಾಗಿ ಸಿದ್ದರಾಮಯ್ಯನವ್ರ ಸರ್ಕಾರ ಎಲ್ಲೇ ಒಂದ್ ಕಡೆ ಈ ಸಮಾಜದ ಮೀಸಲಾತಿ ಹೋರಾಟಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ, ಕರೆದು ಮಾತಾಡ್ತಾ ಇಲ್ಲ. ಹಿಂದಿನ ಸರ್ಕಾರದಲ್ಲಿ ಯಾವ ರೀತಿ ನಿರಂತರ ಮೀಟಿಂಗ್ ಮಾಡ್ತಾ ಇದ್ರು, ಚರ್ಚೆ ಮಾಡ್ತಾ ಇದ್ರು, ಆ ಸ್ಪಂದನೆ ಸಿಗ್ತಿರೋ ಕಾರಣಕ್ಕೆ ಅನಿವಾರ್ಯವಾಗಿರ್ತಕ್ಕಂಥ ವಿಧಾನಸೌಧ ಮುತ್ತಿಗೆ ಹೋರಾಟವನ್ನು ಮಾಡಲಿಕ್ಕೆ ಈಗಾಗಲೇ ನಾವೆಲ್ಲ ತಯಾರು ಮಾಡಿಕೊಳ್ಳಲಾಗಿದೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಪಂಚಮಸಾಲಿ ಈಗಾಗಲೇ ಬರಲಿಕ್ಕೆ ತಯಾರಾಗಿದ್ದಾರೆ. 5,000ಕ್ಕಿಂತ ಹೆಚ್ಚು ಟ್ರ್ಯಾಕ್ಟರ್ ಮೂಲಕ ರೈತರು ಬರ್ಲಿಕ್ಕೆ ತಯಾರಾಗಿದ್ದಾರೆ. ನಮ್ಮ ವಕೀಲರ ಪರಿಷತ್ ಅವರು ಸುಮಾರು 5,000ಕ್ಕಿಂತ ಹೆಚ್ಚು ವಕೀಲರು ಅದರ ಮುಂದಾಳತ್ವ ವಹಿಸಿಕೊಳ್ಳಿಕ್ಕೆ ಬರಲಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನು ಈ ಮೂಲಕ ನಾನು ಆಗ್ರಹ ಮಾಡ್ತೀನಿ ಅಂದ್ರೆ, ಹಿಂದಿನ ಸರ್ಕಾರದವರು, ಅದು ಜಗದೀಶ್ ಶೆಟ್ಟರ್ ಸರ್ಕಾರ ಇರ್ಬೋದು, ಬೊಮ್ಮಾಯಿ ಸರ್ಕಾರ ಇರ್ಬೋದು, ಯಡಿಯೂರಪ್ಪ ಸರ್ಕಾರ ಇರ್ಬೋದು, ಅಂತ ಎಲ್ಲಾ ಸಂದರ್ಭದಲ್ಲಿ ನಾವು ಹೋರಾಟ ಮಾಡಿದಾಗ ನಮ್ಮ ಹೋರಾಟಕ್ಕೆ ಅವರು ಬೆಂಬಲ ಕೊಡ್ತಾ ಇದ್ರು.
ಹೋರಾಟಕ್ಕೆ ಸಹಕಾರ ಕೊಡ್ತಾ ಇದ್ರು. ಎಲ್ಲಿ ಸಹ ಯಾವ ಕಾರ್ಯಕರ್ತನ ಮೇಲೆ ಕೇಸ್ ಹಾಕುವಂತಹ ಬೆದರಿಸುವ ಪ್ರಯತ್ನವನ್ನ ಅವರೆಂದೂ ಸಹ ಮಾಡಿಲ್ಲ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ 9 ತಿಂಗಳು ರಾಷ್ಟ್ರೀಯ ಹೆದ್ದಾರಿಗಳು ಬಂದ್ ಮಾಡಿ ಹೋರಾಟ ಮಾಡಿದ್ರು ಸಹ ಎಲ್ಲಿ ನಮ್ಮ ಮೇಲೆ ಅರೆಸ್ಟ್ಮೆಂಟ್ ಮಾಡಿಲ್ಲ. ಆದ್ರೆ ಸುವರ್ಣ ವಿಧಾನಸೌಧಕ್ಕೆ ಎಲ್ಲಾ ಲಿಂಗಾಯತ ಪಂಚಮಸಾಲಿಗಳು ಈ ರೀತಿಯ ವಿಧಾನಸೌಧ ಮುತ್ತಿಗೆ ಹಾಕಿ ತಮ್ಮ ಹಕ್ಕನ್ನು ಕೇಳುವಂತ ಹೋರಾಟಕ್ಕೆ ಕಳೆದ ಒಂದು ವಾರದಿಂದ ನಮ್ಮ ಸಮುದಾಯದ ಪದಾಧಿಕಾರಿಗಳಿಗೆ, ನಮ್ಮ ಸಮುದಾಯದ ನಾಯಕರುಗಳಿಗೆ ಒತ್ತಡ ಹಾಕುವಂತಹ, ನಿಮ್ಮ ಟ್ರ್ಯಾಕ್ಟರ್ಗಳನ್ನ ನಿಲ್ಲಿಸ್ತೀವಿ, ನಾವು ಟಿಪ್ಪರ್ ಹಚ್ತೀವಿ, ಮರಳಿನ ಗಾಡಿ ಮೂಲಕ ನಿಲ್ಲಿಸ್ತೀವಿ, ಈ ರೀತಿಯಾಗಿ ಮೇಲಿನ ಮೇಲೆ ಪೊಲೀಸ್ ಇಲಾಖೆ ಮೂಲಕ ಬೆದರಿಕೆ ಹಾಕುವಂಥದ್ದು, ತಡೆ ಮಾಡೋ ಪ್ರಯತ್ನವನ್ನ ಯಾವ ಕಾರಣಕ್ಕೂ ಮಾಡಬಾರ್ದು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ. ನೀವು ಆ ರೀತಿಯಾಗಿರ್ತಕ್ಕಂಥ ಪ್ರಯತ್ನ ಮಾಡಿದ್ದೇ ಆದ್ರೆ ಖಂಡಿತವಾಗಿ ನಿಮ್ಮ ಪಕ್ಷಕ್ಕೆ ಕೆಟ್ಟ ಹೆಸರು ಬರಕ್ಕೆ ಸಾಧ್ಯ ಇದೆ, ಸರ್ಕಾರ ಕೆಟ್ಟ ಹೆಸರು ಬರಕ್ಕೆ ಸಾಧ್ಯ ಇದೆ. ಪ್ರಜಾಪ್ರಭುತ್ವದಲ್ಲಿ ಮೀಸಲಾತಿ ಹೋರಾಟ ಮಾಡುವಂತಕ್ಕೆ ಎಲ್ಲರೂ ಮುಕ್ತ ಅವಕಾಶ ಇದೆ, ಪ್ರತಿಭಟನೆ ಮಾಡುವಂತ ಅಧಿಕಾರ ಎಲ್ಲರಿಗಿದೆ. ನಾವು ಇದುವರೆಗೂ 4 ವರ್ಷಗಳ ಹೋರಾಟದಲ್ಲಿ ಒಂದು ಕ್ಷಣನೂ ಸಹ ಎಲ್ಲಿ ಸಹ ಹಿಂಸಾತ್ಮಕ ಚಟುವಟಿಕೆ ಅವಕಾಶ ಕೊಟ್ಟಿಲ್ಲ. ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡಿದ್ವಿ. ಬೆಂಗಳೂರಲ್ಲಿ 10 ಲಕ್ಷ ಮಂದಿ ಉತ್ತರ ಕರ್ನಾಟಕದಿಂದ ಬೆಂಗಳೂರು ಹೋಗೋವರೆಗೂ ಜೀರೋ ಟ್ರಾಫಿಕ್ ಅಲ್ಲಿ ನಮಗೆ ಬೆಂಬಲ ಕೊಟ್ಟರು. ಅಲ್ಲಿ ಯಾವುದೇ ಕಾರಣಕ್ಕೂ ಸಹ ಒಂದು ತೊಂದರೆ ಆಗದ್ರೆ ವಾಪಸ್ ಜನ ಬರುವ ಹಾಗೆ ಶಾಂತಿಯುತ ಹೋರಾಟ ಮಾಡಿವಿ. ಇಲ್ಲೇ ಬೆಳಗಾವಿಲಿ 20 ಲಕ್ಷ ಮಂದಿ ಕೂಡ ಇಡೀ ಪೊಲೀಸ್ ಇಲಾಖೆಗೆ ಆಶ್ಚರ್ಯ ಆಗಿತ್ತು, ಎಲ್ಲಿ ಏನು ಶ್ರೀಗಳು ವಿಧಾನಸೌಧ ಮುತ್ತಿಗೆ ಕರೆ ಕೊಡ್ತಾರೆ ಅಂತ. ಆದ್ರೆ ಎಂದೂ ಸಹ ನಾವು ಹಿಂಸಾತ್ಮಕವಾದಂತಹ ಪ್ರಚೋದನೆ ಅವಕಾಶ ಕೊಡಲಿಲ್ಲ. ನಮ್ಮ ಹೋರಾಟ ಶಾಂತಿಯಿಂದ ನಡ್ಕೊಂತ ಹೋರಾಟ. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮೂಲಕವಾಗಿ ಆಗ್ರಹ ಮಾಡಿದೇನಪ್ಪ ಅಂದ್ರೆ, ಹಿಂದಿನ ಸರ್ಕಾರಗಳು ಯಾವ ರೀತಿ ಹೋರಾಟ ಬೆಂಬಲ ಕೊಟ್ಟು ನಮ್ಮ ಹೋರಾಟಕ್ಕೆ ನ್ಯಾಯ ಕೊಡ್ಲಿಕ್ಕೆ ಪ್ರಯತ್ನ ಪಟ್ಟರು, ಅದೇ ರೀತಿಯಾಗಿರ್ತಕ್ಕಂಥ ಬೆಂಬಲವನ್ನ, ಅದೇ ರೀತಿ ಸಹಕಾರವನ್ನು ಕೊಡೋ ಕೆಲಸವನ್ನ ತಾವು ಮಾಡಬೇಕು. ಯಾವುದೇ ಕಾರಣಕ್ಕೂ ಕಾನೂನಿನ ಮೂಲಕವಾಗಿ, ಪೊಲೀಸ್ ಇಲಾಖೆ ಮೂಲಕವಾಗಿ ಈ ಹೋರಾಟವನ್ನು ಹತ್ತಿಕ್ಕುವಂತ ಪ್ರಯತ್ನ ಮಾಡಿದ್ದೆ ಆದ್ರೆ, ನಂಬಿಕೆ ಇಟ್ಕೊಂಡು ನೀವು ಮತವನ್ನು ಹಾಕಿದರು, ಯಾವ ನಂಬಿಕೆ ಇಟ್ಕೊಂಡು ನಿಮಗೆ ಇದೆ, ಸರ್ಕಾರಕ್ಕೆ ಖಂಡಿತವಾಗಿ ಕೆಟ್ಟ ಹೆಸರು ಬರೋ ಸಾಧ್ಯತೆ ಇದೆ. ಎಲ್ಲಾ ಸಮುದಾಯ ಹೋರಾಟಕ್ಕೆ ಯಾವ ರೀತಿ ನೀವು ಅವಕಾಶ ಮಾಡಿಕೊಡ್ತೀರಿ, ಅದೇ ತರ ಪಂಚಮಸಾಲಿಗಳ ಮೀಸಲಾತಿಯ 4 ವರ್ಷಗಳ ಹೋರಾಟಕ್ಕೂ ಯಾಕೆ ಒಂದು ದಿನದ ನಮ್ಮ ನೋವನ್ನ, ಆಗಿರ್ತಕ್ಕಂಥ ಅನ್ಯಾಯವನ್ನ ಕೇಳಬೇಕಾಗಿರ್ತ ಹಕ್ಕನ್ನ ಸರ್ಕಾರಕ್ಕೆ ಇಡೀ ನಾಡಿನ ಎಲ್ಲ ನಮ್ಮ ಸಮಾಜ ಜನರಿಗೆ ಈ ಮೂಲಕ ನಮ್ಮ ಮನವಿ ಮಾಡ್ಕೊಳ್ತೀನಿ. 4 ವರ್ಷ ನೀವು ರೊಟ್ಟಿ ಬುತ್ತಿ ಕಟ್ಕೊಂಡು ಕೈಲಿ ಖರ್ಚು ಮಾಡ್ಕೊಂಡು ಈ ಹೋರಾಟ ಬೆಂಬಲ ಕೊಟ್ಟಿರಿ ಅಂತ ಏನು ಪ್ರಮಾಣ ಮಾಡೀವಿ, ಅದು ಸಿಗೋರಿಗೆ ಹೋರಾಟ ಅಂತ ಹೇಳಿದೀವಿ. ಆ ಪ್ರಕಾರವಾಗಿ 10ನೇ ತಾರೀಕು ನಡೆಯುವಂತ ಚಳುವಳಿಗೆ ನೀವೆಲ್ಲರೂ ಸಹ ಹೋರಾಟಕ್ಕೆ ರಾಯಣ್ಣನಂತೆ ಬರಬೇಕು, ತಾಯಂದ್ರು ಚೆನ್ನಮ್ಮನಂತೆ ಹೋರಾಟಕ್ಕೆ ಬರಬೇಕು. ಪ್ರತಿ ಊರಿಂದ ಸಹ ಕನಿಷ್ಠ ಅಂದ್ರೆ ಸಹ 10 ವೆಹಿಕಲ್ ಅಲ್ಲಿ ಜನ ಕರ್ಕೊಂಡ್ ಬರ್ಬೇಕು, ಒಂದಾದ್ರೂ ಟ್ರ್ಯಾಕ್ಟರ್ ತೆಗಿಬೇಕು. ಯಾವುದೇ ವದಂತಿಗಳಿಗೆ ಅವಕಾಶ ಮಾಡಿಕೊಳ್ಳಾರ್ದೇ 10ನೇ ತಾರೀಕು ಬೆಳಗಾವಿಯ ವಿಧಾನಸೌಧ ಮುಂಭಾಗದಲ್ಲಿ ಶಕ್ತಿ ಪ್ರದರ್ಶನ ಮಾಡೋದು ಅಷ್ಟೇ ಸತ್ಯ. ಸರ್ಕಾರ ಸ್ಪಂದನೆ ಮಾಡದೆ ಹೋದ್ರೆ ವಿಧಾನಸೌಧಕ್ಕೆ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಸಮುದಾಯದ ಎಲ್ಲಾ ಜನಪ್ರತಿನಿಧಿಗಳು ಇದನ್ನೇ ನಿಮಗೆ ಆಮಂತ್ರಣ, ಇದು ನಿಮ್ಮ ಹೋರಾಟ.
ಇದುವೇ ನಮ್ಮ ಆಮಂತ್ರ ತಿಳ್ಕೊಂಡು ನೀವೆಲ್ಲರೂ ಆಲಿ ಎಲ್ಲರೂ ನಮ್ಮ ಹೋರಾಟ ಜೊತೆಗಿರ್ಬೇಕು. ನಮ್ಮ ಮುಂಭಾಗದಲ್ಲಿ ವಕೀಲ ಇಡ್ತಾರೆ, ಹಿಂಭಾಗದಲ್ಲಿ ನಾವು ಇಡ್ತೀವಿ, ನಮ್ಮ ಹಿಂಭಾಗ ಎಲ್ಲಾ ನಮ್ಮ ಜನಪ್ರತಿನಿಧಿಗಳು ವಿಧಾನಸೌಧ ಅಧಿವೇಶನದಲ್ಲಿ ಮರುದಿನ ನೀವು ಮಾತಾಡ್ರಿ. ಅವತ್ತು ಮಾತ್ರ ಪ್ರತಿಯೊಬ್ಬರು ಸಹ ಹಾಲಿ ಮಾಜಿ ಅದು ZP ಇಂದ ಹಿಡ್ಕೊಂಡು ಲೋಕಸಭಾ ಸಚಿವರವರೆಗೂ ಎಲ್ಲಾ ಜನಪ್ರತಿನಿಧಿಗಳು ಕಡ್ಡಾಯವಾಗಿ ತಾವೆಲ್ಲರೂ ಆದ್ರೂ ಅವತ್ತು ಬರುವಂಥದ್ದು ವಿಳಂಬ ಆದ್ರೆ ಒಂದು ಪ್ರಯತ್ನ ಮಾಡಿದ್ರೆ ಇದುವರೆಗೆ ನಿಮ್ಮ ಮೇಲೆ ಏನು ಜನ ನಂಬಿಕೆ ಇಟ್ಟಿದ್ದಾರೆ, ಅದಕ್ಕೆ ಬಹಳ ದೊಡ್ಡ ಅಗೌರವ ಆಗುವಂತ ಸಾಧ್ಯತೆ ಬರುತ್ತೆ ಅನ್ನುವಂಥ ಕಿವಿ ಮಾತ್ರ ನಮ್ಮ ಜನಪ್ರತಿನಿಧಿಗಳಿಗೆ ಇಚ್ಛೆ ಪಡ್ತೀವಿ. ಎಲ್ಲಾ ಸಮಾಜ ಬಾಂಧವರಿಗೆ ಅವತ್ತು ಪ್ರಸಾದ ವ್ಯವಸ್ಥೆಯನ್ನು ಸಹ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಲಾಗಿದೆ. ಹಾಗಾಗಿ ನಾಡಿನ ಜನತೆ ನೀವೆಲ್ಲರೂ ಶಾಂತ ರೀತಿಯಿಂದ ನಿಮ್ಮ ವಾಹನಗಳ ಮೂಲಕ 10 ಗಂಟೆಗೆ 10ನೇ ತಾರೀಕು ಮಂಗಳವಾರ ದಿವಸ ಟೊಯೋಟಾ ಶೋರೂಮ್ ಪಕ್ಕದಲ್ಲಿರ್ತಕ್ಕಂಥ ಆ ಪ್ರದೇಶಕ್ಕೆ ಹೇಳಿ ಈ ಮೂಲಕ ಮಾಧ್ಯಮ ಗೋಷ್ಠಿ ಮೂಲಕ ಮನವಿ ಮಾಡಿಕೊಂಡು ಈಗಾಗಲೇ ಇದಕ್ಕೆ ಪೂರ್ವಭಾವಿಯಾಗಿ ಇವತ್ತು ಬೆಳಗಾವಿಯಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲಾ ತಾಲೂಕು ಅಧ್ಯಕ್ಷಗಳ ಸಭೆ ಕರೆದು ತುಂಬಾ ಚೆನ್ನಾಗಿ ಚರ್ಚೆ ಮಾಡಿದ್ವಿ. ನಮಗೆ ಈಗಿರುವ ಮಾಹಿತಿ ಪ್ರಕಾರ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಸ್ವಯಂ ಸ್ಫೂರ್ತಿಯಿಂದ ಹೋರಾಟಕ್ಕೆ ಧುಮುಕ್ತಿದ್ದಾರೆ. ಹಳ್ಳಿ ಸ್ವಯಂ ಸಭೆ ಮಾಡ್ತಿದ್ದಾರೆ. ನಾವು ಜಿಲ್ಲಾ ಪ್ರವಾಸ ಮಾಡಿ ಸಭೆ ಮಾಡಿದ್ದೀನಿ. ನಮ್ಮ ಖಾನಾಪುರ ತಾಲೂಕು, ಚೆನ್ನಮ್ಮನ ತಾಲೂಕು ಮತ್ತು ಬೆಳಗಾವಿ ಗ್ರಾಮೀಣ ತಾಲೂಕಿನ ಜನ ಸ್ವಯಂ ಸ್ಫೂರ್ತಿಯಿಂದ ಸಹ ಬರಲಿಕ್ಕೆ ಸಭೆಗಳು ಮಾಡಿಕೊಂಡು ಹೆಚ್ಚಿನ ತರುವಂತ ಪ್ರಯತ್ನ ಅವ್ರು ಮಾಡ್ತಿದ್ರೆ. ಒಟ್ಟಾರೆ ಶಾಂತ ರೀತಿಯಿಂದ ಮಾಡುವಂತಹ ಸಾಮಾಜಿಕ ನ್ಯಾಯ ಅಂಬೇಡ್ಕರ್ ಅವರ ಆಶಯಕ್ಕೆ ಅನುಗುಣವಾಗಿರ್ತಕ್ಕಂಥ ಹೋರಾಟಕ್ಕೆ ತಡೆ ಹಿಡುವಂತ ಪ್ರಯತ್ನವನ್ನು ಸರ್ಕಾರ ಮಾಡಬಾರ್ದು. ನೀವೇನಾದ್ರು ತಡೆ ಹಿಡಿಯುವಂತ ಪ್ರಯತ್ನ ಮಾಡಿದ್ರೆ ಅದಕ್ಕೆ 10 ಪಟ್ಟು ಜನ ಸ್ವಯಂ ಮುಕ್ತಿ ಹಾಕುವಂತ ಸಂದರ್ಭ ಬರ್ಬೋದು ಎನ್ನುವಂತ ಎಚ್ಚರಿಕೆ ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇಂಥ ಹೋರಾಟಕ್ಕೆ ತಾವು ಸರ್ಕಾರ ಬೆಂಬಲ, ನಮ್ಮ ನ್ಯಾಯವನ್ನ ಈಡೇರಿಸುವ ಪ್ರಯತ್ನವನ್ನು ಸರ್ಕಾರ ಮಾಡಬೇಕು ಅಂತೇಳಿ ಈ ಮಾಧ್ಯಮ ಗೋಷ್ಠಿ ಮೂಲಕ ಹೋಗಿ ಲಕ್ಷಾಂತರ ಸಂಖ್ಯೆಯಲ್ಲಿ ಸಮಾಜ ಬಾಂಧವರು ಶ್ರೀಪೀಠದಿಂದ ಮತ್ತು ಹೋರಾಟ ಆ ಪಕ್ಷ ಕಾರಣಕ್ಕೆ ಬರ್ಲಿಕ್ಕೆ ಆಗದೆ ಇರ್ಬೋದು. ಈಗಾಗಲೇ ನಮ್ಮ ವಿರೋಧ ಮಾಡಿದ್ರು. ಆದ್ರೆ ಬೆಂಗಳೂರು ಯಾವಾಗ ನಾವು ಪಾದಯಾತ್ರೆ ಸಮರ ಅವತ್ತು ಬಿಜೆಪಿ ಇರುತ್ತೆ ಕೆಲವು ಶಾಸಕರು ಕಾಶಪ್ಪನವ್ರ ಕೈಗೊಂಬೆ ಆದ್ರೆ ಶ್ರೀಗಳು ಅಂತ ನನಗೆ ಅಂತ ಇದ್ರು.
ರಾಷ್ಟ್ರೀಯ ಅಧ್ಯಕ್ಷ ಮಾಡ್ಬೋದಾಗಿತ್ತಲ್ಲ.
ಅಲ್ಲ, ಅದನ್ನ ಅಧ್ಯಕ್ಷ ಮಾಡೋದು ಬಿಡೋ ವಿಚಾರವನ್ನ ಅದನ್ನ ನಾವು ಈಗೇನು ಆ ವಿಷಯ ಇದು ಓನ್ಲಿ
ಪ್ರತಿಭಟನೆಯನ್ನ ವ್ಯವಸ್ಥಿತವಾಗಿ ಹತ್ತಿಕ್ಕುವಂತಹ ಒಂದು ಷಡ್ಯಂತ್ರ ಒಳಗೆ ನಡೆದಿದೆ ಅನ್ನೋದು ನಿಮಗೂ ಗೊತ್ತಿರುವಂತದ್ದು.
ನಡೀತಾ ಇದೆ. ಹೌದು, ಖಂಡಿತ ಖಂಡಿತ ಖಂಡಿತ.
ಸೊ ಇದಕ್ಕೆ ಹೇಳಿ.
ನಾನು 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 ಹೇಳಕ್ಕೆ ಇಚ್ಛೆ ಪಡ್ತೀನಿ, ನಮ್ಮ ತಲೆಗೆ ಒಂದು 3 ಲಕ್ಷ ಮಂದಿ ಕೊಡ್ಬೇಕಂತ ಐತಿ. ಸರ್ಕಾರ ಎದುರಿಸಿ ಬೆದರಿಸಿ ಮಾಡಿದ್ರೆ ಕನಿಷ್ಠ ಒಂದು 1 ಲಕ್ಷ ಕೊಡ್ತಾರೆ. ನಿಮ್ ಕೇಸ್ ಹಾಕ್ತೇವೆ ಅಂದ್ರೆ ಕೊನೆ 30,000 ಕೊಡ್ತಾರೆ. ಕೊನೆ ನಿಮ್ ಅರೆಸ್ಟ್ ಮಾಡ್ತೀವಿ, ಗೋಲಿ ಮಾಡ್ತೀವಿ, ಕೊನೆ 300 ಮಂದಿ ಕೂಡ ಒಟ್ಟು ವಿಧಾನಸಭೆ ಮುತ್ತಿಗೆ ಹಾಕ್ತಿವಿ. ನಾವೆಲ್ಲ ಭದ್ರದೇವಿ. ಸೂರ್ಯಚಂದ್ರ ಹುಟ್ಟದ ಅಲ್ಲ, ಅವ್ರು ಬೇಕಾದ ಷಡ್ಯಂತ್ರ ಮಾಡ್ಲಿ, ನಾವು ಚೆನ್ನಮ್ಮನ ಮಕ್ಕಳದೇವಿ ಅಂತ.
ಅದು ಷಡ್ಯಂತ್ರ ಮಾಡಿದವರು ಈಸಿಯಾಗಿ ತಡೆದ್ರು ಅನ್ನೋ.
ಬ್ರಿಟಿಷ್ ಷಡ್ಯಂತ್ರ ಮಾಡಿದಾಗ ಚೆನ್ನಮ್ಮ ಹರಹರ ಮಹಾದೇವ ಅಂತೇಳಿ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಿರ್ತಕ್ಕಂಥ ಇತಿಹಾಸ ನಮ್ಮದಾಗಿದೆ. ಸರ್ಕಾರ ಅಂತ ಕುತಂತ್ರ ಮಾಡಿದ್ರೆ, ಸರ್ಕಾರ ಆ ರೀತಿಯಾಗಿರ್ತಕ್ಕಂಥ ಹತ್ತಿಕ್ಕೋ ಪ್ರಯತ್ನ ಮಾಡಿದ್ರೆ, ನಾನು ಮೊನ್ನೆ ದಿವಸ ಹೇಳಿದ್ರೆ ಎರಡನೇ ನರಗುಂದ ಬಂಡೆ ಆಗ್ಲಿಕ್ಕೆ ನೀವೇ ಪರೋಕ್ಷ ಕಾರಣ ಆಗ್ತೀರಿ. ಏನೋ ಅನಾಹುತ ಆದ್ರೆ ಸರ್ಕಾರ ನೇರ ಹೊಣೆಗಾರ ಅನ್ನುವಂತ ಎಚ್ಚರಿಕೆ ಮಾತ್ರ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನಿಮ್ಮಲ್ಲಿ ಷಡ್ಯಂತ್ರ ಮಾಡುವಂತ ಮಲ್ಲಪ್ಪ ಶೆಟ್ಟಿ
ಮಧ್ಯದ ಮಲ್ಲಪ್ಪ ಶೆಟ್ಟಿಗಳು ಅವ್ರ ಮನಸ್ಸುಗಳು ಪರಿವರ್ತನೆ ಆಗ್ತವು ನಂತರದಲ್ಲಿ. ಆರಂಭದಲ್ಲಿ ಯಾವ್ದೋ ಒಂದು ಕಾರಣಕ್ಕೆ ಮಾಡ್ಬೋದು, ಮನಸ್ಸುಗಳು ಪರಿವರ್ತನೆ ಆಗ್ಲಿ ಅಂತ ನಾನು ಬಯಸ್ತೇನೆ. ಆದ್ರೆ ನಮ್ಮ ಪ್ರಾಮಾಣಿಕ ಹೋರಾಟಕ್ಕೆ ದೇವರೇ ನಮ್ಮ ಜೊತೆಗೆ ಅದಾನೆ. ಇಂಥ ಯಾವ ಸಹ ಯಾವುದೇ
ಗುರುಜಿ, ಪ್ರತಿಭಟನೆ ಓಕೆ, ಟ್ರ್ಯಾಕ್ಟರ್ಗಳು ಯಾಕೆ ಅಂತ?
ಮಂತ್ರಿಮಂಡಲ ಪುನರಚನೆ ಆಗಿದ್ದು ಪರಿವರ್ತನೆ.
ಪ್ರತಿಭಟನೆ ಓಕೆ.
ಟ್ಯಾಕ್ಟ್ರಿ ಒಂದು ಹೊಸ ಮಾದರಿ ಹೋರಾಟ ಅಂತ ಟ್ಯಾಕ್ಟ್ರಿ ಹೋರಾಟ. ಯಾಕಂದ್ರೆ ಪ್ರತಿಭಟನೆ ಕಾಮನ್ ಆಗೈತಿ, ಒಂದು ಜನರಿಗೆ ಹೊಸತನ ಇರಲಿ, ಸರ್ಕಾರಕ್ಕೆ ಹೊಸ ಸ್ವರೂಪ ಇರಲಿ ಅನ್ನೋ ಕಾರಣಕ್ಕೆ ಟ್ಯಾಕ್ಟ್ರಿ ರೀತಿಯಾಗಿರ್ತಕ್ಕಂಥ ಹೋರಾಟ. ನಮ್ಮ ರೈತರು
ರಾಷ್ಟ್ರೀಯ ಹೆದ್ದಾರಿ 4 ಇದೆ, ಅಲ್ಲಿ ಏನಂತಾರೆ ಬಹಳಷ್ಟು ತೊಂದರೆ ಆಗುತ್ತೆ, ನಾವು ಬಹಳಷ್ಟು ಜನರಿಗೆ ತೊಂದರೆ ಮಾಡಕ್ಕೆ.
ಅಲ್ಲ ತೊಂದರೆ ಆಗ್ಬೇಡಪ್ಪ, ಸರ್ಕಾರ ಈಗಲೂ ಕಾಲು ಮಿಂಚಿಲ್ಲ. 2A ಮೀಸಲಾತಿಯನ್ನ ಕ್ಯಾಬಿನೆಟ್ ಇಟ್ಟು ಅನೌನ್ಸ್ಮೆಂಟ್ ನಿರ್ಣಯ ಮಾಡಿಕೊಟ್ರಪ್ಪ ಅಂದ್ರೆ ಅಂತ ಅವಕಾಶ ಮಾಡ್ಕೋ ಅವಕಾಶ ಸಾಧ್ಯ ಇಲ್ಲ.
ಈಗ ಟೋಲ್ ಗೇಟ್ಗಳಲ್ಲಿ ಟ್ರ್ಯಾಕ್ಟರ್ಗಳನ್ನ ತಡೆ ಹಿಡಿಯುವಂತ ಹೇಳ್ತಾರೆ.
ತಡಿತೇವೆ ಅಂತ ಹೇಳಿ
ಆ ರೀತಿ ಅವ್ರು ಏನ್ ಹೇಳಕ್ ಬಯಸ್ತೀರಾ?
ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ವೇದಿಕೆ ಮೂಲಕ ಆಗ್ರಹ ಮಾಡ್ತೀನಿ. ಹಿಂದಿನ ಸರ್ಕಾರಗಳು ಹೆಂಗೆ ಸಹಕಾರ ಕೊಡ್ಕೊಂತ ಬಂದಾರೆ, ಇವತ್ತು ಸ್ವತಃ ಬಸವರಾಜ ಬೊಮ್ಮಾಯಿ ಮನೆ ಮುಂದೆ 2 ಬಾರಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಮನೆ ಮುತ್ತಿಗೆ ಹಾಕಿದ್ರು. ನಮ್ಮಲ್ಲಿ ಯಾರ ಮೇಲೆ ಕ್ರಮ ಕೈಗೊಳ್ಳಲ್ಲ, ಒಂದು ಕೇಸು ಬೀಳಿಲ್ಲ. ಯಾಕಂದ್ರೆ ಹೋರಾಟ ಬೆಂಬಲ ಕೊಟ್ಟಿದ್ರು. ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ಇದು ಹೋರಾಟ ಯಾವುದೇ ಸರ್ಕಾರ, ಯಾವುದೇ ವ್ಯಕ್ತಿ, ಯಾವುದೇ ಪಕ್ಷದ ವಿರುದ್ಧ ಹೋರಾಟ ಅಲ್ಲ, ನಮ್ಮ ಸಮಾಜದ ಮಕ್ಕಳ ಪರವಾಗಿರ್ತಕ್ಕ ಹೋರಾಟ. ಆ ಸರ್ಕಾರದಲ್ಲಿ ಯಾರೇ ಮುಖ್ಯಮಂತ್ರಿ ಇರಲಿ, ನಮ್ಮ ಅಕ್ಕನ ಕೇಳ್ತೀವಿ, ಕೊಡುವಂಥ ಜವಾಬ್ದಾರಿ ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ಹಾಗೆ ಇದು ವಿನೂತನವಾದಂಥ ಹೋರಾಟ. ಈ ಹೋರಾಟಕ್ಕೂ ನೀವು ನ್ಯಾಯಯುತವಾಗಿ ಬೆಂಬಲ ಕೊಡುವಂಥ ಕೆಲಸವನ್ನ ಸರ್ಕಾರ ಮಾಡಲಿ, ವಿನಾಕಾರಣ ಹತ್ತಿಕ್ಕೋ ಪ್ರಯತ್ನ ಮಾಡಬಾರ್ದು ಅಂತೇಳಿ ನಾನು ನೇರವಾಗಿ ಸರ್ಕಾರ ಕೇಳಿಕೆ ಇಚ್ಛೆ ಪಡ್ತೀನಿ.
ಸರ್ಕಾರಕ್ಕೆ ಭಯ ಇದೆಯಾ?
ನಿಮ್ಗೆ ಏನಾದ್ರು ಭಯ ಕಾಡ್ತಾ ಇದೆ?
ಮತ್ತೆ ಭಯದ ಕಾರಣಕ್ಕೆ ಹಿಂಗೆಲ್ಲ ಫೋನಲ್ಲಿ ಅರೆಸ್ಟ್ಮೆಂಟ್ ಮಾಡೋದು, ಒತ್ತಡ ಹಾಕೋದು, ನಮ್ಮ ಕಾರ್ಯಕರ್ತರಿಗೆ ಕರೆದು ಮಾತಾಡೋದು, ಹಿಂಗೆಲ್ಲ 27ನೇ ತಾರೀಕಿನ ಶುರು ಆಗ್ಬಿಟ್ಟೈತೆ ಪೂರ್ತಿ. ಸರ್ಕಾರಕ್ಕೆ ಅದು ಭಯ ಇದೆ. ನೀವು ಭಯ ಪಡ್ಕೊಂಡು ಹೋಗ್ಬೇಡ್ರಿ, ನಮ್ಮ ಬಗ್ಗೆ ಗೌರವ ಇಟ್ಕೊಳ್ಳಿ, ನೀವು ನಮ್ಮ ಸಮಾಜದ ಬಗ್ಗೆ ಗೌರವ ಇಟ್ಕೊಳ್ಳಿ, ನಾವು ನಿಮ್ಮ ಮೇಲೆ ಗೌರವ ಇಟ್ಕೊಳ್ತೀವಿ. ಹಿಂದಿನ ಸರ್ಕಾರಕ್ಕೆ ನಮ್ಮ ಸಮಾಜದ ಮೇಲೆ ಗೌರವನೇ ಇತ್ತು, ಎಲ್ಲೇ ಒಂದ್ ಕಡೆ ಭಯನೇ ಇತ್ತು. ಹಂಗೆ ನೀವು ನಮ್ಮ ಸಮಾಜದ ಮೇಲೆ ಭಯ ಪಡ್ಕೊಂಡಿದ್ರಿ, ಭಯ ಪಡ್ಕೊಂಡು ಕೊಟ್ಟು ಗೌರವ ಇಟ್ಕೊಂಡು ಪ್ರೀತಿಯಿಂದ ಪ್ರೀತಿ ಮೂಲಕ ನ್ಯಾಯ ಕೊಡೋ ಕೆಲಸ ಮಾಡಿ ಅಂತೇಳಿ ನಾನು ಮುಖ್ಯಮಂತ್ರಿ ಹೇಳಿಕೆ ಇಚ್ಛೆ ಪಡ್ತೀನಿ.
ಸ್ವಾಮೀಜಿ, ಈಗ ಬಿಜೆಪಿ ಯತ್ನಾಳ್ ಸರ್ಕಾರದಲ್ಲಿ ಕೂರ್ತಾ ಇದೆ, ಅಂಥದ್ದು ಕಾಂಗ್ರೆಸ್ ಕಾಣಿಸ್ತಾ ಇಲ್ಲ.
ಅಲ್ಲ, ಅಂತ ಶಕ್ತಿ ಬರಲಿ ಅಂತೇಳಿ ನಾನು ದೇವ್ರಿಗೆ ಪ್ರಾರ್ಥನೆ ಮಾಡ್ತೇನೆ. ನಾನು ಮೊನ್ನೆ ಒಂದು ಮಾತು ಹೇಳಿದ್ದೇನೆ, ನಮ್ಮ 12 ಜನ ಶಾಸಕರಿಗೆ ನಿಮಗೆ ಭಾಳ ದೊಡ್ಡ ಶಕ್ತಿ ಇದ್ರೆ ಬಸನಗೌಡರಂಗೆ ಉಗ್ರವ ಮಾತಾಡ್ರಿ, ಇಲ್ಲ ನಮ್ಮ ಸಚಿವರು ಇಬ್ರು ಅದಾರೆ, ಅವ್ರಿಗೆ ಏನು ಇಚ್ಛೆ ಪಡ್ತೀನಿ, ಸರ್ಕಾರ ಮತ್ತು ಸಮಾಜ ನಡುವೆ ಹೆಂಗೆ ಸಿ ಸಿ ಪಾಟೀಲ್ ಕೆಲಸ ಮಾಡಿದ್ರು, ಸಿ ಸಿ ಪಾಟೀಲ್ ಮಾದರಿಯಲ್ಲಿ ಸಂಧಾನಕಾರ ಕೆಲಸ ಮಾಡ್ರಿ. ಇನ್ನು ನಮ್ಮ ಈರಣ್ಣ ಕರಡೆ ಅವರು, ಸಿದ್ದು ಸವದಿ, ಅರವಿಂದ್ ಬೆಲ್ಲದು, ಮಹೇಶ್ ಕುಮಟಳ್ಳಿ ಎಲ್ಲರೂ ಸರ್ಕಾರ ಮತ್ತು ಸಮಾಜ ನಡುವೆ ಸೌಹಾರ್ದತೆ ಚರ್ಚೆ ಮಾಡ್ತಿದ್ರು. ಶಾಸಕರುಗಳು ಈರಣ್ಣ ಕಡಾಡಿ ಮಾದರಿ ಮಾಡಲಿ, ಸಚಿವರಾದಂಥವ್ರು ಸಿ ಸಿ ಪಾಟೀಲ್ ಮಾಡಲಿ, ಇನ್ನು ಉಗ್ರ ಹೋರಾಟ ಮಾಡ್ರೆ ಬಸನಗೌಡ್ರಂಗೆ ಮಾಡ್ರಿ, ನಿಮ್ಗೆ ಇಷ್ಟು ಅವಕಾಶ ಐತಿ. ಒಟ್ಟಾರೆ ಅವ್ರ ಸರ್ಕಾರ ಇದ್ದಾಗ ಅವ್ರು ಹೆಂಗೆ ಎದುರಾಕೊಂಡು ಸಮಾಜ ಪರವಾಗಿ ನಿಂತ್ಕೊಂಡಿದ್ರು, ನೀವು ಎಷ್ಟೇ ಅವ್ರು ಬೈದ್ರು ಅವ್ರು ಸುಮ್ಮನೆ ಇರ್ತಿದ್ರು ಸರ್ಕಾರ ಕೇಳಿ ಅಂತ. ಹಂಗೆ ಇವ್ರು ಇವತ್ತು ಹೋರಾಟ ಮಾಡ್ಕೊಂಡು ನೀವತ್ತು ಮೌನವಾಗಿ ಇದಕ್ಕೆ ಬೆಂಬಲ ಕೊಡೋ ಕೆಲಸವನ್ನ ಎಲ್ಲರೂ ಮಾಡ್ಲಿ ಅಂತ ಹೇಳಿಕ್ಕೆ ಇಚ್ಛೆ ಪಡ್ತೀನಿ.
ಈಗ ಪಂಚಮಸಾಲಿ ಸಮಾಜದ ಬೆಂಬಲ ಪಡೆದು ಬಹಳಷ್ಟು ಜನ ಅಧಿಕಾರ ತಗೊಂಡ್ರು.
ಒಗ್ಗಟ್ಟಿನ ಶಕ್ತಿ ಇದೆ ಅಂತ ಹೇಳ್ತಾರೆ, ಆ ಶಕ್ತಿ ಕಂಡು ಬರ್ತಾ
ಈಗ ತಾವೇನ್ ಹೇಳ್ತಿದ್ರ, ಅದು ಅವ್ರ ಆಡಳಿತ ಪಕ್ಷ ಇದೆ, ಮುಜುಗರ ಆಗ್ತದೆ, ಅಲ್ಲಿ ಬರ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ರ. ಯತ್ನಾಳ್ ಗೌಡ್ರು ಆಗಿರ್ಬೋದು, ಸಿ ಸಿ ಪಾಟೀಲ್ ಅವರು ಅವಾಗ ಬಿಜೆಪಿ ಅವ್ರ ಆಡಳಿತ ಪಕ್ಷದಾಗಿದ್ರು, ನಿಮ್ ಜೊತೆಗಿದ್ರು.
ಹೌದು.
ಈಗ ಅವ್ರಿಗೆ ಮುಜುಗರ ಆಗ್ಲಿಲ್ಲ, ಮತ್ತೆ ಬೇರೆ ಪಕ್ಷದ ಕಾಂಗ್ರೆಸ್ನವ್ರಿಗೆ ಯಾಕೆ ಮುಜುಗರ?
ಅಲ್ಲ, ಮುಜುಗರ ಅವ್ರು ಅನ್ಕೊಳೋದು ಬೇಡ ಅಂತೇಳಿ ಈಗಲೂ ನಿಮ್ ಕಾಲ ಮಿಂಚಿಲ್ಲ. ನಿಮ್ಮ ಆತ್ಮಾವಲೋಕನ ಮಾಡ್ಕೊಂಡು ಇವತ್ತು ನೀವೇನಾದ್ರೂ ಶಾಸಕರಾಗಿದ್ದೀರಿ, ನಿಗಮ ಮಂಡಳಿ ಅಧ್ಯಕ್ಷ ಆಗಿದ್ದೀರಪ್ಪ ಅಂದ್ರೆ ನಿಮ್ಮ ವೈಯಕ್ತಿಕವಂತ ತಿಳ್ಕೊಂಡಿದ್ರೆ, ಆದ್ರೆ ಈ ಮೀಸಲಾತಿ ಹೋರಾಟದ ಪರಿಣಾಮವಾಗಿ ನೀವೆಲ್ಲ ಅಂತ ಅವಕಾಶ ಪಡ್ಕೊಂಡಿದ್ರಿ. ಈ ಸಮಾಜ ಋಣ ತೀರಿಸುವಂತ ಅವಕಾಶಕ್ಕೆ ನೀವು ಪಾತ್ರ ಆಗ್ಲಿ. ಹಿಂದೆ ಯಾವ ರೀತಿ ಮೈ ಚೆಲ್ಬಿಟ್ಟು ಮಾತಾಡ್ತಿದ್ರಿ, ಈಗಲೂ ಅದೇ ರೀತಿ ಮಾತಾಡ್ರಿ. ನಿಮ್ಮ ಮನಸ್ಸು ಪರಿವರ್ತನೆ ಆಗ್ಲಿ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಮೂಲಕ ಸಮಾಜ ನಿಮ್ಮ ಮೇಲೆ ನಂಬಿಕೆ ಇಟ್ಟಿದೆ, ನಂಬಿಕೆ ಉಳಿಸೋ ಪ್ರಯತ್ನವನ್ನ ಎಲ್ಲರೂ ಮಾಡ್ಲಿ ಅಂತ ನಾನು ಕಿವಿ ಮಾತು ಹೇಳಕ್ಕೆ ಇಚ್ಛೆ
ಅಲ್ಲ ಗುರುಜಿ, ನಿಮ್ ಸಭೆಗೆ ಬರ್ಲಾರ್ದವ್ರು ಮಾತಾಡ್ತಾರ ಅಂತ ನಂಬಿಕೆ ಇದೆಯಾ?
ಮಾತಾಡ್ಲಿ ಅಂತ ಹೇಳ್ತೇನೆ. ಆ ಶಕ್ತಿ ಕೊಡ್ಲಿ ದೇವ್ರವ್ರಿಗಂತೆ.
ಮಾತಾಡಿದ್ರೆ ಅವ್ರಿಗೇನು ಸಮಾಜ
ಬೇಕಲ್ಲ ಅದ್ರ ಎಚ್ಚರಿಕೆ ಬೇಕು.
ಸಾಕ ಸಮಸ್ಯೆ.
ಅಲ್ಲ, ನಾನು
ಕಾಂಗ್ರೆಸ್ ಅವ್ರ ಮೇಲೆ ಯಾಕೋ ಅತಿಯಾದ ಪ್ರೀತಿ ಐತಿ ಸ್ವಾಮಿಗಳ್ದು ಅಂತ ಹೇಳಿ.
ಪ್ರೀತಿ ಅಲ್ಲ, ಅವರಿಗೆ ನಾನು ಎಚ್ಚರಿಕೆ ಕೊಡೋದು ಮಾಡಕ್ ಹೋಗಲ್ಲ. ಅವ್ರ ಮನಸ್ಸು ಪರಿವರ್ತನೆ ಆಗ್ಲಿ. ನಾನೇನಾದ್ರೂ ಎಚ್ಚರಿಕೆ ಕೊಡಕ್ ಕೆಲಸ ಮಾಡಕ್ಕೋಲ್ಲ, ಅದನ್ನ ಜನ ಉತ್ತರ ಕೊಡ್ತಾರೆ, ಆಯಾ ಮತಕ್ಷೇತ್ರ ಜನತೆ.
ಇಷ್ಟು ಮಂದಿ ಬಂದಿದ್ ಬಿಟ್ಟು ಒಬ್ಬ ಬರ್ಲದಕ್ಕೆ ಯಾಕೆ ಪ್ರಶ್ನೆ ಕೇಳ್ತೀರಿ?
ಅಲ್ಲ ಗುರುಜಿ, ಸದನದಲ್ಲಿ
ಅದು ಹಾಗಲ್ಲ, ನಿಮ್ಮ
ಅಧಿಕಾರದಾಗ ಇದ್ದಿರ್ಬೇಕು.
ಮಾತಾಡ್ಬೇಕು ಹಾಗೆ ಅಂತ ಮನೆ ಮನೆಗೆ ಹೋಗಿ ಪತ್ರವನ್ನ ಕೊಟ್ಟು ಬಂದಿದ್ವಿ,
ಸಂಖ್ಯೆ ಎಷ್ಟೈತಿ, ಅವ್ರ ಸಂಖ್ಯೆ ಕಡಿಮೆ ಐತಿ ಅಂತ ಹೇಳ್ತಾರೆ ಅಷ್ಟೇ. ನಾವೆಲ್ಲ ನಿಮ್ಮ ಇದಕ್ಕೆ.
ಅದಕ್ಕೆ ಅವ್ರ ಮನೆಗೆ ಹೋಗಿ ಪತ್ರ ಕೊಟ್ಟರು ಅವ್ರು ನಮಗೆ.
ಆದ್ರೂ ಮಾತಾಡ್ಲಿಲ್ಲ ಅವರು.
ಅದಕ್ಕೆ ವಕೀಲರ ಬೆನ್ನತ್ತಿದ್ವಿ ಇವ್ರ ಮುಖಾಂತರ. ಅದಕ್ಕೆ ವಕೀಲರ ಮೂಲಕ ಒಂದ್ ಹಂತಕ್ಕೆ ಹೋರಾಟ ಆಗೈತಿ. ಈಗ ಶಾಸಕಾಂಗ ನಂಬಿದ್ದು ಕೈ ಕೊಟ್ರು, ಕಾರ್ಯಾಂಗ ಆ ಕೆಲಸ ನಮ್ಮ ಮಾತಿಗೆ ಕಿಮ್ಮತ್ ಕೊಡ್ಲಿ ಸರ್ಕಾರ, ನ್ಯಾಯಾಂಗ ನಂಬಿನಿ, ಪತ್ರಿಕಾಂಗ ನಂಬಿನಿ, ನೀವಿಬ್ರು ನ್ಯಾಯ ಸಿಗುತ್ತೆ ಅಂತ ನಾವು ನಂಬಿಕೆ ಇಟ್ಕೊಂಡು.
ಹೆಚ್ಚಿಗೆ ನಿಮ್ಮ ಮೇಲೆ ವಿಶ್ವಾಸ ಮರ.